ನಮಸ್ತೆ ಸ್ನೇಹಿತರೆ, KPSC land surveyor ಎಕ್ಸಾಮಿನ exam date ಬಗ್ಗೆ ಇದ್ದ ಡೌಟನ್ನು KPSC ಅವರು ಕಾಲು ಭಾಗ ಕ್ಲಿಯರ್ ಮಾಡಿದ್ದಾರೆ, ಅಂದರೆ ಕ್ಲಾರಿಟಿ ಕೊಟ್ಟಿದ್ದಾರೆ exam date ಬಗ್ಗೆ. ನಾನು ಕಾಲು ಭಾಗ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆಲ್ಲ ಗೊತ್ತಿರ್ಬೋದು, ಜುಲೈ 6 ಮತ್ತು 7ನೇ ತಾರೀಕು ಕಲ್ಯಾಣ ಕರ್ನಾಟಕದ land surveyor exam ಇತ್ತು. ಬಟ್ ಆ ದಿನ ಅವರು ಯಾವ ಮಾಹಿತಿಯನ್ನು ಕೊಟ್ಟಿರಲಿಲ್ಲ, ಅಂದರೆ ಎಕ್ಸಾಮ್ ನಡೆಸ್ತೀವೋ ಇಲ್ಲವೋ ಅಥವಾ ಹಾಲ್ ಟಿಕೆಟ್ ಬಗ್ಗೆ ಏನೂ ಮಾಹಿತಿ ನೀಡಿದ್ದಿಲ್ಲ. ಇವಾಗ ಅಂದರೆ ಜುಲೈ 20, 21ನೇ ತಾರೀಕು ನಾನ್ KK ಅಂದರೆ ನಾನ್ ಕಲ್ಯಾಣ ಕರ್ನಾಟಕದ land surveyor exam ಇತ್ತು ಜುಲೈ 20, 21ನೇ ತಾರೀಕು. ಬಟ್ KPSC ಅವರು ಈ ಎಕ್ಸಾಮ್ ಬಗ್ಗೆನೂ ಯಾವ ಮಾಹಿತಿಯನ್ನು ನೀಡಿರಲಿಲ್ಲ, ಅಂದರೆ ಎಕ್ಸಾಮ್ ನಡೆಸ್ತೀವೋ ಇಲ್ಲ ಅಂತ. ಹಾಗೆ ಹಾಲ್ ಟಿಕೆಟು ಬಿಟ್ಟಿರಲಿಲ್ಲ. ನಾನು ಸುಮಾರು ದಿನದಿಂದ ಇವರ ವೆಬ್ಸೈಟನ್ನು ಡೈಲಿ ಚೆಕ್ ಮಾಡ್ತಾಯಿದ್ದೆ, ಏನಾದರೂ ನೋಟಿಫಿಕೇಷನ್ ಬರುತ್ತಾ ಅಥವಾ ಎಕ್ಸಾಮ್ ಡೇಟ್ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ತಾರಾ ಅಥವಾ ಹಾಲ್ ಟಿಕೆಟ್ ಏನಾದರೂ ಬಿಡ್ತಾರಾ ಅಂತೇಳಿ. ಯಾಕಂದರೆ ನಾನು ಕೂಡ ಈ land surveyor ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕಿದ್ದೀನಿ ನಾನು ಕಲ್ಯಾಣ ಕರ್ನಾಟಕಕ್ಕೆ. ಫೈನಲಿ ಇವಾಗ KPSC ಅವರು ಈ land surveyor ಎಕ್ಸಾಮಿನ ಬಗ್ಗೆ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಅದೇನೆಂದರೆ, ಬೋತ್ ಕಲ್ಯಾಣ ಕರ್ನಾಟಕ ಹಾಗೆ ನಾನ್ ಕಲ್ಯಾಣ ಕರ್ನಾಟಕಕ್ಕೆ ನಡಿಬೇಕಾಗಿದ್ದ ಕಡ್ಡಾಯ ಕನ್ನಡ ಪರೀಕ್ಷೆ ಹಾಗೂ land surveyor ಎಕ್ಸಾಮಿನ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಬಟ್ ಅವರು ಯಾವ ಡೇಟಿಗೆ ನಡೆಸ್ತೀವಿ ಅಂತ ಇನ್ನೂ ಏನೂ ಹೇಳಿಲ್ಲ. ಇದೇ ಕಾರಣಕ್ಕೆ ನಾನು ಆಗಲೇ ಕಾಲು ಭಾಗ ಮಾಹಿತಿ ಮಾತ್ರ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಯಾಕೆಂದರೆ ನಾಳೆ ಎಕ್ಸಾಮ್ ಇಟ್ಟುಕೊಂಡು ಅದರ ಹಿಂದಿನ ದಿನ ಎಕ್ಸಾಮ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗೆ ಎಕ್ಸಾಮನ್ನು ಯಾವಾಗ ನಡೆಸ್ತೀವಿ ಅಂತಲೂ ಇನ್ನೂ ಹೇಳಿಲ್ಲ. ಈ ಮಾಹಿತಿ ಕೂಡ ನನಗೆ KPSC ವೆಬ್ಸೈಟಲ್ಲಿ ಸಿಕ್ಕಿಲ್ಲ. ಸುಮಾರು 2-3 ದಿನದಿಂದ ಎಲ್ಲ ಕಡೆ ಹುಡುಕಾಡ್ತಿದ್ದೆ, ಟೆಲಿಗ್ರಾಮ್ ಆಯಿತು, ಗೂಗಲ್ನಲ್ಲಿ, ಇನ್ನು ಸುಮಾರು ಜನರಿಗೆ ಫೋನ್ ಮಾಡಿ ಮಾಡಿ ಕೇಳ್ತಾ ಇದ್ದೆ, ಏನಾದರೂ ಅಪ್ಡೇಟ್ ಕೊಟ್ಟಿದ್ದಾರಾ ಕೊಟ್ಟಿದ್ದಾರಾ ಅಂತೇಳಿ. ಈಗ ಫೈನಲ್ ಆಗಿ ಒಂದು ಟೆಲಿಗ್ರಾಮ್ ಚಾನಲ್ನಲ್ಲಿ ನನಗೆ ಈ ಮಾಹಿತಿ ಸಿಕ್ಕಿದೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸು. ಮತ್ತಷ್ಟು ಅಪ್ಡೇಟ್ಸೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.